ಹಾಯ್ ಹಲೋ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ತುಂಬ ದಿನಗಳ, ತುಂಬ ಅಂದರೆ ತುಂಬ ತಿಂಗಳು ಎಲ್ಲ ಕಳೆದಾಯಿತು. ಈಗ ಹೊಸ ವರ್ಷ ಸ್ಟಾರ್ಟ್ ಆಗಿದೆ, ಹಾಗೆ ನಾವೀಗ ವಿಡಿಯೋ ಮಾಡುವಂತಾಗಿದೆ. ಈಗ ನಾವು ಇವತ್ತು ಅಲ್ಲಿ ನಮ್ಮ ದೊಡ್ಡ ತೋಡಿಗೆ ಹೋಗಿ ಅಲ್ಲಿ ನಾವು ಇವತ್ತು ಒಂದು ಕೋಳಿ ಪದಾರ್ಥ ಮಾಡುವಂತ ಇದ್ದೇವೆ, ಕೋಳಿ ಕಜಿಪು ಮಾಡುದು. ನಮ್ಮ ಕುಕ್ಕಿಂಗ್ ಸ್ಪೆಷಲಿಸ್ಟ್ ನಮ್ಮ ಭಾವ ಇದ್ದಾರೆ ನೋಡು, ಹಾಯ್ ಮಾಡಿ ಭಾವ. ಹಾಂ, ಮತ್ತು ನನ್ನ ತಮ್ಮ ಇದ್ದಾನೆ. ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳನ್ನು ಹೇಳುತ್ತಾ, ನನ್ನ ಫ್ರೆಂಡ್ಸ್ ಎಲ್ಲ ಕೇಳಿದರು, ನಾನೊಂದು ರೂಟ್ ಸೈಡ್ ಸಂಸ್ಥೆಯಲ್ಲಿ ಎಲ್ಲ ಹೋಗಿದ್ದೆ, ಅಲ್ಲಿ ಎಲ್ಲ ಕೇಳಿದರು ಯಾಕೆ ನೀನು ಯೂಟ್ಯೂಬನ್ನು ನಿಲ್ಲಿಸಿದ್ದು, ವಿಡಿಯೋ ಮಾಡು, ಎಲ್ಲ ಚಂದ ಆಗ್ತಾ ಉಂಟು, ಹಾಗೆ ಅದನ್ನು ನಿಲ್ಲಿಸಬೇಡ ಅಂತ. ಹಾಗೆ ನನಗೆ ಸಹ ಸ್ವಲ್ಪ ಪ್ರೋತ್ಸಾಹ ಸಿಕ್ಕಿದಾಗೆ ಆಯಿತು. ಹಾಗೆ ನಾನೀಗ ವಿಡಿಯೋ ಮಾಡ್ತಾ ಇದ್ದೇನೆ. ಇನ್ನು ಮುಂದೆ ಕಂಟಿನ್ಯೂಸ್ ಆಗಿ ವಿಡಿಯೋ ಮಾಡಲಿಕ್ಕೆ ಟ್ರೈ ಮಾಡ್ತೇನೆ. ಗಾಯ್ಸ್, ನಿಮ್ಮ ಹತ್ರ ನಾನು ಕೋಳಿ ಪದಾರ್ಥ ಅಂತ ಹೇಳಿದೆ, ಆದರೆ ನಮ್ಮ ಪೆರಡ್ಡೆಯನ್ನು ನಿಮಗೆ ತೋರಿಸಲಿಲ್ಲ. ನನ್ನ ಭಾವನ ಹತ್ರ ಉಂಟು, ನಾನು ಪೆರಡ್ಡೆ ತೋರಿಸ್ತೇನೆ ಈಗ. ಬಾ ಪೆರಡ್ಡೆ ಬಲಿ ತುಗ ನೋಡಿ ಗಾಯ್ಸ್, ಇದರಲ್ಲಿ ನಮ್ಮ ಪೆರಡ್ಡೆ ಉಂಟು ನೋಡಿ ನೋಡಿ. ಹಾಂ, ಅಲ್ಲಿ ಪೆರಡ್ಡೆ, ಅದು ಈಗ ಕಂಕಣಿ ಬಿದ್ದಿದೆ, ಅದರ ಕಾಲು ಕಟ್ಟಿದೆ ಹಾಗೆ. ಗಾಯ್ಸ್ ನೋಡ್ಬೋದು, ನಾವು ಫೈನಲಿ ಇಲ್ಲಿ ತೋಡಿಗೆ ರೀಚ್ ಆಗಿದ್ದೇವೆ ನೋಡಿ. ಇದೇ ತೋಡಲ್ಲಿ ಇವತ್ತು ನಾವು ಅಡಿಗೆ ಮಾಡ್ತೇವೆ. ಈ ಮೇಲೆಗಡೆ ಹೋಗ್ಬೇಕು, ಅಲ್ಲಿ ನಾವು ಅಡಿಗೆ ಮಾಡುದು. ಹೂವು ಅಲ್ಪ ಒಂದೇ ತಮ್ಮ, ಹೂವು ಅಲ್ಪ. ಗಾಯ್ಸ್ ನೋಡಿ, ನಾವೀಗ ಒಲೆ ಆ ಸ್ಥಳದಲ್ಲಿ ನೋಡಿ ಅಲ್ಲಿ ಹಾಕ್ತೇವೆ. ಎಲ್ಲ ರೆಡಿ ಮಾಡ್ತಾ ಇದ್ದಾರೆ, ಸ್ವಲ್ಪ ಎಲ್ಲ ಕ್ಲೀನ್ ಎಲ್ಲ ಮಾಡಬೇಕಾಗಿದೆ. ಇನ್ನು ಒಲೆ ಹಾಕಿ ಊಟಕ್ಕೆ ಎಲ್ಲ ಇಡಬೇಕು, ಮತ್ತೆ ಇನ್ನು ಕೋಳಿಯನ್ನೊಂದು ಸಫಾಯಿ ಮಾಡಬೇಕು.
ಗೈಸ್ ಫೈನಲ್ ನೋಡಿ ನಮ್ಮದು ಈಗ ಇಲ್ಲಿ ಒಲೆ ರೆಡಿಯಾಗಿದೆ. ಇನ್ನು ಇದಕ್ಕೆ ಇನ್ನು ಅಲ್ಲಿ ನೋಡಿ ಪಾತ್ರೆ, ಆ ಪಾತ್ರೆಯಲ್ಲಿ ಈಗ ಅದರಲ್ಲಿ ನಾವು ಈಗ ಊಟ ಅಂದರೆ ಅಕ್ಕಿ ನೀರಿಗೆ ಇಡ್ತೇವೆ. ಗಾಯ್ಸ್ ಇಲ್ಲಿ ನೋಡ್ಬೋದು ನಮ್ಮದು ಇದು ಅಕ್ಕಿ ಬೇಯಲಿಕ್ಕೆ ಇಟ್ಟಿದ್ದೇವೆ, ಅಕ್ಕಿ ಎಲ್ಲ ಹಾಕಿದ್ದೇವೆ. ಇಲ್ಲಿ ನಮ್ಮದು ನೋಡಿ ಎಲ್ಲ ತರಕಾರಿ ಎಲ್ಲ ಕಟ್ ಮಾಡ್ತಾ ಇದ್ದಾರೆ.
ಮಂಡ್ಯ.
ಇದರಲ್ಲಿ ತರಕಾರಿ ಎಲ್ಲ ಉಂಟು, ತರಕಾರಿ ಎಲ್ಲ ಕಟ್ ಮಾಡಿ ಒಂದು ಕೋಳಿ ಗಸಿ ಮಾಡುವ ಅಂತ. ಗಾಯ್ಸ್ ನೋಡ್ಬೋದು ಕೋಳಿ ಮತ್ತು ಅದಕ್ಕೆ ಬೇಕಾದ ತರಕಾರಿ ಎಲ್ಲ ಹೆಚ್ಚಿಟ್ಟಾಗಿದೆ. ಇನ್ನು ಪದಾರ್ಥ ಮಾಡಲಿಕ್ಕೆ ಮಾತ್ರ ಬಾಕಿ. ಅಲ್ಲಿ ಊಟ ಬೇಯ್ತಾ ಉಂಟು. ಗಾಯ್ಸ್ ಈ ಯಾವತ್ತಾದರೂ ಫ್ರೀ ಇರುವಾಗ ಕಾಡಿನಲ್ಲಿ ಈ ಥರ ಬಂದು ಒಂದು ಅಡಿಗೆ ಎಲ್ಲ ಮಾಡಿ ತಿನ್ನುವುದಂದ್ರೆ ಅದರ ಒಂದು ಮಜಾನೇ ಬೇರೆ. ಇದು ನಾವು ಫಸ್ಟ್ ಇಲ್ಲಿ ಮಾಡುದು ಅಡಿಗೆ, ಕಾಡಿನಲ್ಲಿ ಬಂದು ಒಂದು ಇದು ನಾವು ಇವತ್ತು ಫಸ್ಟ್ ಅಡಿಗೆ ಮಾಡ್ತಿದ್ದೇವೆ. ಲೋಕೇಶ್ ಬಾಬು ಹೇಗೆ ಅನಿಸ್ತುಂಟು?
ಮಜಾ ಅನಿಸ್ತಾ ಉಂಟು, ಮಜಾ ಮಜಾ, ತುಂಬಾ ಖುಷಿ.
ತುಂಬಾ ಖುಷಿ ಆಗ್ತುಂಟಾ? ನೋಡುವ ಈಗ ಯಾವ ಥರ ಎಲ್ಲ ನಿಮ್ಮ ಕೈ ಚಳಕದಲ್ಲಿ ರುಚಿ ಎಲ್ಲ ಬರ್ತದೆ ಅಂತ. ನೋಡಿ ಈಗ ಒಂದು ಬಾಣಲಿಗೆ ಎಣ್ಣೆ ಹಾಕ್ತಿದ್ದೇವೆ. ಎಣ್ಣೆ ಹಾಕಿದ್ದಾರೆ. ಮೊದಲು ಬಾಣಲಿ ಚಂದ ಕಾಯ್ಬೇಕು. ಸಾಸಿವೆಯನ್ನು ಹಾಕ್ತಿದ್ದಾರೆ. ನೋಡಿ, ಸಾಸಿವೆ ಪಟ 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 ಅಂತ ಆಗ್ತಾ ಉಂಟು. ಸಾಸಿವೆ ಹಾಕಿ ಒಮ್ಮೆ ಸ್ವಲ್ಪ ಇದಾದ್ಮೇಲೆ ಅದಕ್ಕೆ ಒಮ್ಮೆ ಕೈಯಲ್ಲಿ ಹಾಕ್ಬೇಕು. ಒಂದು ನೋಡಿ ಇಲ್ಲಿ ಊಟ ಗಂಜಿ ಇದೊಂದು ಅದು ಸಹ ಕುದೀತುಂಟು. ಎಸ್ ಕುದೀತುಂಟು. ಈಗ ಕಾಯಿ ಮುಂಚಿ, ಕಾಯಿ ಮೆಣಸು ಮತ್ತೆ ಬೆಳ್ಳುಳ್ಳಿಯನ್ನು ಹಾಕಿದ್ದಾರೆ ಅದಕ್ಕೆ. ಒಂದು ಪರಿಮಳವೇ ಅದು ತುಂಬಾ ಸಕ್ಕತ್ತಾಗಿದೆ. ನಾವು ಈಗ ದೊಡ್ಡ ದೊಡ್ಡ ಇದು ಇವರು ಲೋಕೇಶ್ವರ ಅವರು ಅಡಿಗೆ ಮಾಡೋದ್ರಲ್ಲಿ ಮೇಯ್ನ್. ಇವರನ್ನು ಮೆಣಸು ಸಹ ಹೀಗೆ ಕಟ್ ಮಾಡಿ ಹಾಕಿದ್ರೆ ಅದು ಒಂದು ತುಂಬಾ ಟೇಸ್ಟ್ ಆಗ್ತದೆ. ಈಗ ನಾನು ಇವರನ್ನೇ ಕರೆದದ್ದು. ಈಗ ಪರಿಮಳ ಬರ್ತಾ ಉಂಟು. ಈಗ ಅದಕ್ಕೆ ನೋಡಿ ಎರಡು ಬ್ಯಾಡಗಿ ಮೆಣಸಿನಕಾಯಿ ಅದನ್ನು ಹಾಕಬೇಕು, ಟೇಸ್ಟ್ ಬರ್ತದೆ.
ನೋಡಿ, 2-3 ನಿಮಿಷ ಆದಮೇಲೆ ಅದು ಚಂದ ಬೇಯ್ದಾದ್ಮೇಲೆ ಈಗ ನೋಡಿ ಅದಕ್ಕೆ ಈರುಳ್ಳಿ ಮತ್ತು ಶುಂಠಿ ಅದನ್ನು ಹಾಕ್ತಿದ್ದಾರೆ. ಈರುಳ್ಳಿ ಮತ್ತು ಶುಂಠಿ ಹಾಕಿ ಚಂದ ಫ್ರೈ ಮಾಡಬೇಕು. ಒಂದು 2-3 ನಿಮಿಷ ಚಂದ ಫ್ರೈ ಮಾಡಬೇಕು. ನೋಡಿ, ಈಗ 2-3 ನಿಮಿಷ ಆಗಿದೆ.
ಅಲ್ಲ
ಈಗ ನಾವು ಅದಕ್ಕೆ ಟೊಮೊಟೊವನ್ನು ಹಾಕ್ತೇವೆ.
ಅಲ್ಲ
ಈಗ ಟೊಮೊಟೊ ಆಗಿದೆ. ಎಲ್ಲ ಈಗ ಚಂದ ಫ್ರೈ ಮಾಡಬೇಕು. ಈಗ ಸ್ವಲ್ಪ ಬೆಂಕಿ ಸಹ ಸ್ವಲ್ಪ ಜಾಸ್ತಿ ಉರಿತಾ ಉಂಟು. ಚಂದ ಈಗ ಚಂದ ಫ್ರೈ ಆಗ್ತಾ ಉಂಟು. ಇನ್ನು ಇದಕ್ಕೆ ಎಂತ ಹಾಕ್ತಾರೆ ಗೊತ್ತಿಲ್ಲ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮತ್ತೆ Chicken masala ಎಲ್ಲ ಉಂಟು. ನಾ ದಾಯ್ತ ಪಾಡ್ರಂಡಿ
ಮಾಂಸದ
ಮಾಂಸ. ನೋಡಿ, ಈಗ ಇನ್ನು ಮಾಂಸ ಹಾಕುದಂತೆ. ಮುಚ್ಚಳ ಮುಚ್ಚಿ ಒಂದು 2-3 ನಿಮಿಷ ಹಾಗೆ ಬಿಡಬೇಕು, ಚಂದ ಬೇಯಲಿ. ನೋಡಿ, ಈಗ ನಾವು ಅದನ್ನು 2-3 ನಿಮಿಷ ಆಗಿದೆ, ಮುಚ್ಚಳ ತೆಗೆದಿದೆ.
ಹಾಗೆ
ನೋಡಿ, ಈ ತರ ಆಗಿದೆ. ಈಗ ಅದಕ್ಕೆ ನಾವು ಕೊಚ್ಚಿದ ಮಾಂಸವನ್ನು ಹಾಕ್ತೇವೆ. ಜಾಗ್ರತೆ. ನೋಡಿ, ಇನ್ನು ಅದನ್ನು ಚಂದ ಮಿಕ್ಸ್ ಮಾಡಬೇಕು. ನೀರು ಹಾಕ್ಲಿಕ್ಕೆ ಉಂಟವಾ?
ತೆಗ್ದು ತೆಗ್ದು
ನೀರು ಈಗ ಹಾಕ್ಲಿಕ್ಕೆ ಇಲ್ಲ ಅಂತೆ. ಈ ಮಾಂಸ ಹಾಕಿ, ಮಾಂಸ ಅಂತ ಎಲ್ಲಿ ಕೊಚ್ಚೆ ನಾನು ಅದೇ
ಹ್ಞೂ
ಚಂದ ಮಗುಚ್ಬೇಕು. ಅಂದ್ರೆ ನಾವೀಗ ಹಾಕಿದ್ದು ಶುಂಠಿ ಬೆಳ್ಳುಳ್ಳಿ ಮತ್ತೆ ಎಲ್ಲ ಅದಕ್ಕೆ ಹಾಕಿದ ಐಟಮ್ ಎಲ್ಲ ಮಾಂಸ ಕೆಡಿಬೇಕು.
ಇದೆಯಲ್ಲ ಈ ಪಾತ್ರೆ
ಈಗ ಅದಕ್ಕೆ ನಾವು ಉಪ್ಪು ಹಾಕ್ತಿದ್ದೇವೆ.
ಅದು ಯಾವಾಗ ಯಾವ ಯಾರನ್ನ ಪೊಡಿಟ್ಟು ಉಪ್ಪಿತ್ರ
ನೋಡಿ, ಆ ಥರ ಉಪ್ಪು ಹಾಕ್ತಿದ್ದೇವೆ. ಸ್ವಲ್ಪ ರುಚಿಗೆ ತಕ್ಕಷ್ಟು ಮಾತ್ರ ಹಾಕಬೇಕು.
ಅಂದ ಪೊಡಿಟ್ಟು
ಹೆಚ್ಚಾದ್ರೆ ಅದು ಹುಡಿಯಲ್ಲಿ ಸಹ ಸ್ವಲ್ಪ ಉಪ್ಪು ಉಂಟು.
ಜಾಸ್ತಿ ನೆರೆ
ನೋಡಿ, ಅದೆಲ್ಲ ಈಗ ಫುಲ್ ಮಿಕ್ಸ್ ಆದ್ಮೇಲೆ ಈಗ ನೋಡಿ ಅದಕ್ಕೆ ಹಳದಿ ಹಾಕ್ತೇವೆ, ಅರಶಿನ ಹುಡಿ.
ಇರ್ಕಡಿ
ಇನ್ನೊಮ್ಮೆ ಮಿಕ್ಸ್ ಮಾಡಿ ಇನ್ನೂ 5 ನಿಮಿಷ ಹಾಗೆ ಬಿಡಬೇಕು.
ಅಂಚೂರು ಪಾಡಿಗೆ
ನೋಡಿ, ಇದಕ್ಕೆ ಈಗ ನಾವು ಇದು ಲಿಂಬೆ ಹುಳಿಯನ್ನು ಹಾಕ್ತಿದ್ದೇವೆ. ಅದು ಅಂದರೆ ಮಾಂಸಕ್ಕೆ ಚಂದ ಅದು ಹಿಡಿಬೇಕು. ನಾವು ಊಟ ಬೆಂದಿದೆ ಅಂತ ನೋಡ್ತೇವೆ. ಅದು ಇದು ದಿಂಜ ಬೆಂದರೆ ಮತ್ತೆ ಅದು ಅಷ್ಟು ಚಂದ ಆಗುದಿಲ್ಲ. ಯಾವುದಿಲ್ಲ ಬಿರ್ಕೊಡ್ಚಿ ಮಾರ್ರೆ, ಬೇಯ್ತಾನೆ
ಯಾವ
ಸಾಕಲ್ಲ, ಸಾಕು. ಈಗ ಊಟ ಬೆಂದಿದೆ ಗೈಸ್. ನೋಡಿ, ನಾವು ಮೊದಲು ನೋಡಿ ಅಲ್ಲಿ ಕೈ ಸೋರಿಸುವಲ್ಲಿ ಅಲ್ಲಿ ಇದು ಇನ್ನೊಂದು ಇದು ಪದಾರ್ಥ ಮಾಡ್ತಿದ್ದದ್ದು. ಅಲ್ಲಿ ಈಗ ಬೆಂಕಿ ಅಷ್ಟು ಉರಿಲಿಲ್ಲ. ಹಾಗೆ ಈಗ ಊಟ ಬೆಂದಾಗಿದೆ. ಆಗ ಊಟ ಮಾಡುವ ಜಾಗದಲ್ಲಿ ಊಟ ಇಟ್ಟ ಇದು ಒಲೆಯಲ್ಲಿ ಈಗ ಇದನ್ನು ಪದಾರ್ಥವನ್ನು ಇಟ್ಟಿದ್ದೇವೆ. ಇಲ್ಲಿ ಈಗ ದಗ ದಗ ಅಂತ ಬೆಂಕಿ ಉರಿತಾ ಉಂಟು. ಈಗ ಒಂದು 5 ನಿಮಿಷ ಆಗಿ ತೆಗೆಯುವುದೇ, ಮತ್ತೆ ಮಸಾಲೆ ಎಲ್ಲ ಹಾಕುದು, ಚಂದ ಬೆಂದಿರ್ತದೆ. ಗೈಸ್ ನೋಡಿ, ಈಗ 5 ನಿಮಿಷ ಆಗಿದೆ. ಈಗ ಅದರ ಮುಚ್ಚಳ ತೆಗಿತಿದ್ದಾರೆ. ನೋಡಿ ಎಷ್ಟು ಚಂದ ಬೇಯ್ತಾ ಉಂಟು. ಅಲ್ಲಿ ಆಗ ಇದು ಬೆಂಕಿ ಸರಿ ಆಗಿರಲಿಲ್ಲ, ಇಲ್ಲಿ ಬಾರಿ ಚಂದ ಬೇಯ್ತಾ ಉಂಟು. ನಮ್ದು ಊಟ ರೆಡಿ ಆಗಿದೆ. ಏನೋ ಮುಚ್ಚಳ ಲಿಪ್ಯ ನೋಡಿ, ಇಲ್ಲಿ ನಮ್ದು ಊಟ ನೋಡಿ ಎಲ್ಲ ಬೆಂದು ರೆಡಿ ಆಗಿದೆ. ನೋಡಿ, ಈಗ ಇದು ಬೆಂದಿದೆ ಅಂತ ಆಗ್ತದೆ.
ಪೇಸ್ಟ್ ಉಂಟು, ಪೇಸ್ಟ್ ಉಂಟು, ಪೇಸ್ಟ್ ಉಂಟು.
ಈಗ ಇದರ ಮುಚ್ಚಳವನ್ನು ತೆಗಿತಾರೆ. ಪೇಸ್ಟ್ ಸ್ವಲ್ಪ ಉಂಟು.
ಇಜ್ಜಿ ಮುರು
ಈಗ ಅದರ ಮುಚ್ಚಳ ಭಾವ ತೆಗಿತಾರೆ.
ಒಲಿ
ನೋಡಿ, ಚಂದ ಬೆಂದಿದೆ ಎಲ್ಲ.
ಅಲ್ಲಿ ಜತ
ಹಾಕಿದ ಐಟಮ್ ಎಲ್ಲ ಅದಕ್ಕೆ ಹಿಡಿದಿದೆ. ಇನ್ನು ಇದಕ್ಕೆ ಮಸಾಲೆ ಹಾಕಬೇಕು.
ಹಾ
ನೋಡಿ, ಈಗ ಇದಕ್ಕೆ ಸ್ವಲ್ಪ ನಿಸರ್ಗದವ್ರದ್ದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸ್ವಲ್ಪ ಹಾಕ್ತಿದ್ದೇವೆ. ಅದು ಪರಿಮಳ ಬರ್ತದೆ, ಮತ್ತೆ ಸ್ವಲ್ಪ ಟೇಸ್ಟಿಯಾಗಿರ್ತದೆ.
ಯಾವ
ಇದು ಹಾಕ್ತೇನೆ.
ಯಾರಿ ಇಂಗ್ಲ ಪಾಡ್ತನದ
ಮತ್ತೆ ಇದಕ್ಕೆ ನಿಸರ್ಗದವ್ರದ್ದು Chicken masala ಸಹ ಈಗ ಹಾಕ್ಲಿಕ್ಕೆ ಉಂಟು. ತುಂಬ ಟೇಸ್ಟ್ ಆಗ್ತದೆ ಅದನ್ನು
ಒಂದು ರಡ್ಡ ಬಣ್ಣನ
ಅದೇ ಗರಂ ಮಸಾಲ ಉಪ್ಪು ಕೊಡಿ ಚೂರು
ಹಾಕಿದರೆ.
ಉಂಡ
ಸ್ವಲ್ಪ ಗರಂ ಮಸಾಲ ಹುಡಿ ಉಂಟಂತೆ, ಅದನ್ನು ಸಹ ಹಾಕ್ತಾರೆ.
ಗರಂ ಮಸಾಲ
ಹಾಕಿ ಚಂದ ಹೀಗೆ ಫ್ರೈ ಮಾಡಬೇಕು.
ಚೂರು ಕಾಣಿಲ್ಲ.
ಬಕ
ಅದೇ ಗರಂ ಮಸಾಲ ನೋಡಾರ್ದು ಗರಂ ಮಸಾಲ ಪೂರ ಮಿಕ್ಸ್ ಆಯ್ತು.
ನೋಡಿ, ಈಗ ಬೋನ್ ಅವ್ರದ್ದು ಗರಂ ಮಸಾಲ ಹಾಕ್ತಿದ್ದೇವೆ.
ಪೂರ ಮಾಡಿದ್ರು
ಐನ್ ಪೂರ ಬಣ್ಣ ಅಂದು ಒಂದು ಚಿಕನ್ ಉಂಡದು
ಆಮೇಲೆ ನೋಡಿ, ಅದಕ್ಕೆ ಅವ್ರದ್ದು ನಿಸರ್ಗದವರು Chicken masala ಒಂದು ಪ್ಯಾಕೆಟ್ ಹಾಕಿದ್ದೇವೆ. ಈಗ ಇನ್ನೊಂದು ಪ್ಯಾಕೆಟ್ ಸಹ ಹಾಕ್ತೇವೆ. 2 ಪ್ಯಾಕೆಟ್ ನಿಸರ್ಗದವ್ರದ್ದು Chicken masala ಹಾಕ್ಲಿಕ್ಕೆ ಉಂಟು.
ಇದು ನೋಡಿದ್ದೀಯಲ್ಲ.
ಉಳಿತೆ
ಹ್ಞೂ ಹ್ಞೂ
ಉಳಿತಿಜೆ ಚಿಕ್
ಹ್ಞೂ ಚೂರು ನೀರು.
ಉಪ್ಪೆಲ್ಲ ಹಾಕಿ ಆಗಿದೆ. ಇನ್ನು ಸ್ವಲ್ಪ ನೀರು, ಇದು ಚಂದ ಬೇಯಲಿಕ್ಕೆ ನೀರು ಹಾಕ್ತಿದ್ದಾರೆ.
ನೋಡಿ ಗಾಯ್ಸ್, ಎಲ್ಲ ಐಟಮ್ ಎಲ್ಲ ಇವನು ತುಂಬಿಸಿ ಇಡ್ತಾ ಇದ್ದಾನೆ. ಇನ್ನು ಎಲ್ಲ ಆಯ್ತು, ಊಟ ಎಲ್ಲ ಬೆಂದಾಗಿದೆ. ಇನ್ನು ಇದೊಂದು ಈಗ ಬೆಂದ್ರೆ ಆಯ್ತು, ಇದು ಸಹ ಬೇಯ್ತಾ ಬಂತು. ಈಗ ನನ್ನ ಭಾವ ನೋಡಿ, ನಾವು ಈಗ ಇವತ್ತು ಹಾಳೆ ನೋಡಿ ರೆಡಿ, ನಾವೇ ಮನೆಯಲ್ಲಿ ಮಾಡಿದ್ದು. ಈ ಹಾಳೆಯಲ್ಲಿ ಊಟ ಮಾಡೋದು, ಇದು ಟೇಸ್ಟೇ ಬೇರೆ ಇದರದ್ದು. ಅದನ್ನು ತೊಳಿತಿದ್ದಾರೆ, ಹಾಳೆ ತಟ್ಟೆಯಲ್ಲಿ ಊಟ ಮಾಡುವಂತ. ನೋಡಿ ಗಾಯ್ಸ್, ಜೀವನದಲ್ಲಿ ಎಲ್ಲರಿಗೆ ಕಷ್ಟ ಎಲ್ಲ ಬಂದೇ ಬರ್ತದೆ. ಆದ್ರೆ ನಾವು ಅಂದ್ರೆ ಒಂದು ತಿಂಗಳಲ್ಲಿ ಅದಲ್ಲ, ಅಂದ್ರೆ ಒಂದು 2-3 ತಿಂಗಳಿಗೆ ಆದ್ರೂ ಒಮ್ಮೆ ಈ ತರ ಎಲ್ಲ ನಾವು ಒಂದು ಬಂದು ಸೇರಿದ್ರೆ ಒಂದು ತುಂಬಾ ಖುಷಿ ಆಗ್ತದೆ, ನಮ್ಮ ಮನಸ್ಸಿಗೆ ಕೂಡ ಒಂದು ನೆಮ್ಮದಿ ಆಗ್ತದೆ.
ತಿಂಗಳೊಂದು ಬಾರ್ದು ಅಂಗಡಿ
ಹೇಗೆ ಹೇಳ್ತೀರಾ ಬಾವ?
ಹಾಂ, ಅದು ಕರೆಕ್ಟ್ ಕರೆಕ್ಟ್.
ನೋಡಿ, ನಮ್ಮ ಜೀವನದಲ್ಲಿ ನಮಗೆ ಕಷ್ಟ ಅದು ಯಾವತ್ತು ಮುಗಿಯುವುದಲ್ಲ, ಯಾವ್ದಾದ್ರು ಒಂದು ದಿವಸ ಆದ್ರೂ ಈ ತರ ಎಲ್ಲ ಮಾಡಿದ್ರೆ ಒಂದು ಖುಷಿ ಆಗ್ತದೆ ಅಲ್ಲ.
ಮುಗಿದಲ್ಲ ಮಾಡಿದ್ದು ಖುಷಿ ಆಗುತ್ತೆ.
ಅದೇ ಅದೇ. ಈಗ ಅದರ ಮುಚ್ಚಳ ತೆಗೆದಿದೆ, ಇದೆಲ್ಲ ರೆಡಿ ಆಗಿದೆ ನೋಡಿ, ಎಷ್ಟು ಚಂದ ಮಾಂಸಕ್ಕೆ ಹಿಡಿದಿದೆ, ಸಕ್ಕತ್ತಾಗಿ ಆಗಿದೆ
ಬಲೆ ಬಲೆ ಬಲೆ.
ನೋಡಿ. ಅದನ್ನಲ್ಲಿ ಈಗ ಇನ್ನು ಎಲ್ಲ ಕ್ಲೀನ್ ಎಲ್ಲ ಮಾಡಿ ಆಯ್ತು. ಇನ್ನೊಂದು ಬಡಿಸಿ ಊಟ ಮಾಡಿ ನಾವು ಯಾವ ತರ ಆಗಿದೆ ಅಂತ ಹೇಳ್ತೇವೆ ಹೊರಡುದಿ. ನೋಡಿ ಗಾಯ್ಸ್, ನಾವೀಗ ಒಂದು ಸ್ವಲ್ಪ ಅಲ್ಲಿ ಅಂದ್ರೆ ಗುಡ್ಡದಲ್ಲಿ ಎಲ್ಲ ಹೀಗೆಲ್ಲ ಮಾಡುದು, ನಾವೇ ಹಾಗೆ ತಿನ್ಲಿಕ್ಕೆ ಬಾರ್ದು. ನಮ್ದ್ರಲ್ಲಿ ಒಂದು ಸಂಪ್ರದಾಯ ಉಂಟು, ಎಲ್ಲಿ ಗುಡ್ಡದಲ್ಲಿ ಅಂದ್ರೆ ಎಲ್ಲಿ ಸಹ ಮನೆಯಲ್ಲಿ ಸಹ ಮಾಡಿದ್ವಿ ಒಂದು ಕುಲದೇವರಿಗೆ ಒಂದು ಇಡ್ಬೇಕಂತ. ಹಾಗೆ ಈಗ ನಾವು ಸ್ವಲ್ಪ ಕುಲದೈವಕ್ಕೆ ಒಂದು ಅಲ್ಲಿ ಇಟ್ಟು ಬಿಡುವ ಅಂತ. ಮತ್ತೆ ನಮ್ಗೆ ಎಂತ ಇಲ್ಲಿ ಇದಾಗ್ಲಿ ಬಾರ್ದಲ್ಲ. ಇದನ್ನ ಅಲ್ಲಿ ನೋಡಿ, ಈಗ ಕಾಡಲ್ಲಿ, ಕಾಡೆ ಅಂದ್ರೆ ಸರಿ ಮೇಲೆ ಇಟ್ಟು ಬಿಡ್ತಾರೆ.
ಇತ್ತು.
ಅಂಚೆ ಇದು
ಒಂದು ಬರ ಒಂದಂಡ.
ನೋಡಿ, ಅಲ್ಲಿ ಇಟ್ಟು ಬಿಡ್ತಾರೆ. ಇನ್ನು ನಾವು ಊಟ ಮಾಡ್ತೇವೆ, ಇದೊಂದು ಸಂಪ್ರದಾಯ.
ಲೆಪ್ಪಿ ಲೆಪ್ಪಿ ಅಲ್ಲ ಇನ್ನು.
ಈಗ ಊಟ ಬಡಿಸಿದ್ದಾನೆ.
ಅರ ಮಾರಿ.
ಸರಿ ಬಾಬು.
ಕೂರ ಬಲ
ನಾನು ಕೇಳು.
ನಮ್ಮ ಕೂರ ಅದನ್ನು ತಿಂತ ಉಂಟು. ಇದು ನಮ್ಗೆ ನಮ್ಮೊಟ್ಟಿಗೆ ಬೆಳಿಗ್ಗೆಯಿಂದ ಕೂಡ ನಮ್ಮೊಟ್ಟಿಗೆ ಉಂಟು ಪಾಪ. ಹಾಗೆ ಗೈಸ್ ನೋಡಿ, ನಾವೀಗ ಊಟ ಮಾಡ್ತಿದ್ದೇವೆ. ಹೇಗಾಗಿದೆ ಟೇಸ್ಟ್? ಹೇಗಾಗಿದೆ ಇಲ್ಲ?
ಸೂಪರ್.
ಸೂಪರಾ? ಹೇಗಾಗಿದೆ? ಸೂಪರ್ ಆಗಿದೆ?
ಸೂಪರ್ ಆಗಿದೆ, ಸೂಪರ್ ಆಗಿದೆ.
ಸೂಪರ್ ಆಗಿದೆ. ಈಗ ಹೆಸರೆಂತ ಹಿಡಿದು ನಾವು ಹಾಗೆ ಹೇಳ್ದೆ ಅಲ್ಲ.
ಏನು?
ಅದು ಹೊಟ್ಟೆಗೆ ಹೋಗಿಲ್ಲ ಮತ್ತೆ.
ನಾನು ಹೇಳ್ದಾದ್ರೆ ಚಿಕನ್ ഞಂಗ, ಚಿಕನ್ ഞಂಗ ಆಗ್ಬೋದಾ?
ಆಗ್ಬೋದು.
ಹಾ ನೋಡಿ, ನಾಟಿ ಸ್ಟೈಲ್ ಚಿಕನ್ ഞಂಗ. ನೋಡಿ
ಕಲ್ಪನೆ ಮಾಡು ನಂದು.
ಗೈಸ್, ಎಲ್ಲ ಆಯಿತು, ನಾವೀಗ ಮನೆಗೆ ಹೊರಡ್ತಿದ್ದೇವೆ. ನೋಡಿ, ಇಲ್ಲಿ ನಾವೀಗ ಬೆಂಕಿ ಹಾಕಿದ್ದೇವೆ. ಆ ಬೆಂಕಿಯನ್ನು ಈಗ ನಂದಿಸಿ ನಾವು ಹೋಗ್ತೇವೆ. ಇದ್ರೆ ಅದು ಮತ್ತು ಬೆಂಕಿಯನ್ನು ಯಾವತ್ತು ನಾವು ಕಾಡಲ್ಲೆಲ್ಲ ಬೆಂಕಿ ಹಾಕಿದರೆ ಚಂದ ಅದಕ್ಕೆ ಎಲ್ಲ ನಂದಿಸಿ ಹೋಗ್ಬೇಕು. ಎಲ್ಲ ನಂದಿಸಿ ಆಯಿತು. ನಮ್ಮಿಂದಾಗಿ ಇನ್ನೊಂದು ಪ್ರಾಣಿಗಳಿಗೆ ಆಗಲಿ, ಯಾವುದಕ್ಕೆ ಆಗಲಿ, ಕಾಡಿಗೆ ಆಗಲಿ ಯಾವುದೇ ಥರದ ಹಾನಿಯೆಲ್ಲ ಆಗಲಿಕ್ಕೆ ಬಾರ್ದು. ಗಾಯ್ಸ್, ನಮ್ದೀಗ ಎಲ್ಲ ಊಟ ಎಲ್ಲ ಮಾಡಿ ಆಯಿತು. ಇನ್ನು ನಾವು ಇನ್ನು ಮನೆಗೆ ಹೊರಡುವ ಟೈಮ್ ಆಯಿತು. ಗಂಟೆ 2 ಆಗ್ತಾ ಬಂತು. ಇನ್ನು ನಾವು ಮುಂದಿನ ವಿಡಿಯೋದಲ್ಲಿ ಸಿಗ್ತೇವೆ. ಅಲ್ಲಿವರೆಗೆ ಎಲ್ಲರಿಗೂ ಟಾಟಾ ಬಾಯ್ ಬಾಯ್ ಅಂತ ಹೇಳ್ತಾ ಮುಂದೆ ಮುಂದೆ ಒಂದು ಹೊಸ ವಿಡಿಯೋದಲ್ಲಿ ನಾವೆಲ್ಲ ಸಿಗುವ. ಬಾಯ್ ಬಾಯ್. ನೋಡಿ, ನಾನು ತಮ್ಮ ಒಂದು ಅವನು ಸಹ ಬಾಯ್ ಬಾಯ್ ಹೇಳು, ಬಾಯ್ ಬಾಯ್.